ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಮಾಡಬೇಡಪ್ಪ, ಹುಷಾರಿಲ್ಲ, ತಾತ ಮಲಗಿದ್ದಾರೆ, ಈಗ ಮನೆ ಬಿಟ್ಟು ಹೋಗಿ ಅಂದರೆ ಹೇಗೆ ಹೋಗೋದು, ಸ್ವಲ್ಪ ಟೈಮ್ ಕೊಡಿ. ಅದೆಲ್ಲ ಆಗಲ್ಲ, ಈ ವಾರದೊಳಗೆ ಮನೆ ಬಿಟ್ಟಿ ಬಿಡ್ತಿ ಬಿಡದಿದ್ರೆ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಆ ನನ್ನ ಮಕ್ಕಳು ಏನೂ ಮಾಡಿಲ್ಲ ಅಂದರೆ ನಾನೇ ನಿಂತು ಸಾಮಾನು ಆಚೆ ಹಾಕ್ತೀನಿ, ಅದ್ಯಾವ ಗಂಡು ಬರ್ತಾನೋ ನೋಡ್ರಿ ಬಿಡೋಣ ಅಂತಂದು ಹೊರಟೇ ಬಿಟ್ಟ. ಆತಂಕದಿಂದ ಸರೋಜ ರಾಜಮ್ಮನ ಮೇಲೆ ಬೇಸರಿಸಿದಳು. ಹೇಗೋ ಒಪ್ತಿದ್ದ ರಾಜಮ್ಮ, ಅವನಿಗೆ ಯಾಕೆ ಬೈದೆ? ಈಗ ನೋಡು ಸಾಮಾನೆಲ್ಲ ಆಚೆ ಹಾಕ್ತಾನಂತೆ, ಹಾಗೇನಾದರೂ ಆದರೆ ಇವರನ್ನೆಲ್ಲ ಕಳ್ ಕರ್ಕೊಂಡು ಎಲ್ಲಿ ಹೋಗಲಿ ನಾನು? ಆಗ ಏನಾದರೂ ಮಾಡೋಣ ಬಿಡಕ್ಕ, ಮನೆಯಲ್ಲಿ ಹುಣಸೆಹಣ್ಣು, ರಾಗಿ ಹಿಟ್ಟು, ಮೆಣಸಿನಕಾಯಿ ಊರಿಂದ ಬಂದು ಬಿದ್ದಾವೆ. ಇನ್ನು ಕತ್ಲಾದ ಮ್ಯಾಕೆ ಪಾರಿ ಸೂರಿನ ಬ್ಯಾಗ್ ಕೊಟ್ಟು ಕಳಿಸು, ಸ್ವಲ್ಪ ತಗೊಂಡು ಬರಲಿ, ನರ್ಸಮ್ಮ ಕೈಯಲ್ಲೂ ಸ್ವಲ್ಪ ಕೆಲಸ ಮಾಡು. ಕಣ್ಣು ಮಿಟುಕಿಸಿ ನಕ್ಕು ಅವಳ ಮನೆಗೆ ತೆರಳಿದಳು. ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡೋ ರಾಜಮ್ಮನ ಗಂಡ ಅವಸರವಸರವಾಗಿ ಬಂದನು. ಬಂದು, ಸರೋಜಕ್ಕ, ನಿಮ್ಮ ಅಪಾರ್ಟ್ಮೆಂಟ್ ಕಪೂರ್ ಸಾಹೇಬರ ಮನೆಯಲ್ಲಿ ಫಂಕ್ಷನ್. ನಾಡಿದ್ದು ಬೆಳಗ್ಗೆಗೆ ನೂರು ಜಿಲೇಬಿ, ನೂರು ಲಡ್ಡು, ಮಿಕ್ಸ್ಚರ್ ಬೇಕಂತೆ, ಮಾಡ್ಕೊಡ್ತೀಯಾ? ಮುಳುಗುತ್ತಿದ್ದವಳಿಗೆ ಹಲ್ಲುಕಡ್ಡಿಯ ಆಸರೆಯಂತೆ ಈ ಶಬ್ದಗಳು ಕೇಳಿಸಿ ನಮ್ಮ ಪಾಲಿಗೆ ದೇವರಿನ್ನೂ ಇದ್ದಾನೆ ಎಂದು ಖಾತ್ರಿ ಮಾಡಿಕೊಂಡಳು. ಯಾಕಿಲ್ಲ, ಮಾಡ್ತೀನಿ. ಆರ್ಡರ್ ಗಟ್ಟಿ ತಾನೆ ಕೇಳಿದಳು ಅಪನಂಬಿಕೆಯಲ್ಲಿ. ತಗೋ ಸಾವಿರ ರೂಪಾಯಿ ಅಡ್ವಾನ್ಸು, ಸಾಹುಕಾರ ಒಳ್ಳೆ ಜನ, ನೋಡಿ ಬುಕ್ ಮಾಡು ಅಂದ್ ಅಂದಾರೆ. ಚೆನ್ನಾಗಿ ಮಾಡ್ಕೊಡ್ಬೇಕು. ನೂರು ರೂಪಾಯಿಗಳ ಹತ್ತು ನೋಟುಗಳನ್ನು ಕೈಯಲ್ಲಿಟ್ಟು ಹೋದವನನ್ನು ಅಚ್ಚರಿ ಸಂಭ್ರಮದಿಂದ ನೋಡಿದಳು. ಮೈಯಲ್ಲಿ ಹೊಸ ಹುರುಪು, ಸಂತೋಷ ತುಂಬಿಕೊಳ್ಳುತ್ತಾ ಇರುವುದು ಅನುಭವಕ್ಕೆ. ಇಷ್ಟು ದಿನಗಳಿಂದ ನಿಂತೇ ಹೋಗಿದ್ದ ಸಂಪಾದನೆ ಈ ಆರ್ಡರ್ನಿಂದ ಜೀವ ಪಡೆದು ಮನೆಗೆ ಹಬ್ಬದ ಕಳೆ ಬಂದಿತು. ಹೊಸ ವಿಷಯ ತಿಳಿದ ಜಾನಕಮ್ಮನಿಗಂತೂ ಹಿಡಿಸಲಾರದಷ್ಟು ಸಂತೋಷ. ಸೂರಿಯನ್ನು ಹತ್ತಿಸಿ ಅಟ್ಟ ಸೇರಿದ್ದ ದೊಡ್ಡ ಬಾಣಲೆ, ಅಗಲವಾದ ಪಾತ್ರೆ, ಬೋಗುಣಿಗಳನ್ನು ತೆಗೆಸಿದರು. ಹಿತ್ತಲಿಗೆ ಹಾಕಿಸಿ ಶುಚಿ ಮಾಡಲು ಹುಣಸೆಹಣ್ಣು, ಅಕ್ಕಿ ಹಿಟ್ಟು, ರಂಗೋಲಿ ಪುಡಿ, ತೆಂಗಿನಕಾಯಿಯ ಜುಟ್ಟು ಎಲ್ಲವನ್ನೂ ಪಾರಿಯ ಕೈಯಲ್ಲಿ ಕಳುಹಿಸಿದರು. ಪಾರಿ ಸರೋಜ ಬಾವಿಯಲ್ಲಿ ನೀರು ಸೇದಿ ಬಕೆಟಿಗೆ ತುಂಬಿ ಉಜ್ಜಲು ಶುರು ಮಾಡಿದ ಗಳಿಗೆಯಲ್ಲಿ ಆಯಾ ಶಕುಂತಲಮ್ಮನಿಗೂ ಅದೇನೋ ಉತ್ಸಾಹ ತುಂಬಿಕೊಂಡು ನಾನು ತೊಳಿತೀನಕ್ಕ ಎಂದು ಜೊತೆಗೆ ಸೇರಿಕೊಂಡಳು. ಎಲ್ಲವನ್ನೂ ತೊಳೆದು ಬಾವಿಕಟ್ಟೆ ಪಕ್ಕ ಬೋರಲು ಹಾಕಿ ಅಡುಗೆ ಮಾಡಿ ತಿನ್ನುವ ವೇಳೆಗೆ ರಾತ್ರಿ ಕಳೆದು ಒಂದು ಗಂಟೆಯ ಹತ್ತಿರವಾಗುತ್ತಿತ್ತು. ಡಾಕ್ಟ್ರು ಹೇಳಿದ ಮಾತ್ರೆ ಬೆಟ್ಟಜ್ಜನಿಗೆ ನುಂಗಿಸಿ ಬೆಳಗ್ಗೆ ಐದು ಗಂಟೆಗೆ ಅಲಾರಾಂ ಇಟ್ಟು ರೂಮ್ ಸೇರಿದಳು ಸರೋಜ. ಅಡುಗೆ ಮನೆಯಲ್ಲಿ ಇನ್ಯಾರೂ ಬರದಂತೆ ಜಾನಕಮ್ಮ ಪಾರಿಯೊಂದಿಗೆ ಮಲಗಲು ವ್ಯವಸ್ಥೆ ಮಾಡಿಕೊಂಡರೆ, ಒಳಕೋಣೆಯಲ್ಲಿ ಸರೋಜ ನರಸಜ್ಜಿಗೆ ಚಾಪೆ ಹಾಸಿ ತಾನು ಒಂದೆಡೆ ಉರುಳಿಕೊಂಡಳು. ಸುಸ್ತಾಗಿದ್ದ ಸರೋಜಾಳ ಮೈಮನಸ್ಸನ್ನು ನಿರಿ ನಿದಿರೆ ಕ್ಷಣದಲ್ಲಿ ಆವರಿಸಿತ್ತು. ನರಸಜ್ಜಿ ಪಾಪ ಬೆಳಗಿನಿಂದ ಆದ ರಾಮಾಯಣ ನೋಡಿ ಬೆದರಿ ರೂಮು ಬಿಟ್ಟು ಹೊರ ಬಂದಿರಲೇ ಇಲ್ಲ. ಹಾಲಿನ ಒಂದು ಮೂಲೆಯಲ್ಲಿ ಇದ್ದ ಒಂದೇ ಒಂದು ಸೂರಿಯ ಹಾಸಿಗೆ ಹಾಸಿ ಬೆಟ್ಟಜ್ಜನನ್ನು ಮಲಗಿಸಿದ್ದರಿಂದ ಸೂರಿ ಜಮಖಾನದ ಮೇಲೆ ಮಲಗಬೇಕಾಯಿತು. ಜಮಖಾನದ ಇನ್ನೊಂದು ಬದಿಯಲ್ಲಿ ಆಯಮ್ಮ ಮಲಗಿಕೊಂಡಳು. ಅಮ್ಮ ಮಲಗಿಬಿಟ್ಟಿದ್ದರಿಂದ ಪಾರಿಯೇ ಗೇಟು ಬೀಗ ಹಾಕಿ ಬಂದವಳು ಹಿತ್ತಲ ಬಾಗಿಲು ತಲೆಬಾಗಿಲು ಭದ್ರವಾಗಿ ಹಾಕಿ ಒಂದೆರಡು ಬಾರಿ ಎಳೆದು ನೋಡಿ ಸರಿಯಾಗಿದೆಯೇ ಎಂದು ಪರೀಕ್ಷಿಸಿ ನಂತರ ತಾತನಿಗೆ ಪ್ರಜ್ಞೆ ಬಂತೆ ಎಂದು ನೋಡಲು ಅವನ ಹತ್ತಿರ ಹೋದಳು. ಇನ್ನೂ ಬಂದಿಲ್ಲ ಎಂದು ಖಚಿತಪಡಿಸಿಕೊಂಡ ಪಾಪ ಅಯಾಚಿತವಾಗಿ ತೆರೆದಿಟ್ಟ ಕಿಟಕಿಯ ಬಳಿ ಕಣ್ಣು ಹಾಯಿಸಿದಳು. ಅಲ್ಲಿ ಕಂಡ ದೃಶ್ಯ ಭಯಭೀತಳನ್ನಾಗಿಸಿತು. ನಾಲ್ಕೈದು ದಾಂಡಿಗರು ಗೇಟಿನ ಮುಂದೆ ಕಾರು ನಿಲ್ಲಿಸಿ ಕೆಳಗಿಳಿದರು. ಕೈಯಲ್ಲಿ ಬಾಟಲುಗಳು. ಚೆನ್ನಾಗಿ ಕುಡಿದಿದ್ದರೆನಿಸುತ್ತದೆ. ಇಟ್ಟ ಹೆಜ್ಜೆ ನಿಲ್ಲದೆ ತೂರಾಡುತ್ತಾ ಗೇಟನ್ನು ಹಿಡಿದು ಜಗ್ಗುತ್ತಿದ್ದರು. ಏ ಗಾಂಡು ನನ್ಮಕ್ಳ, ನಮ್ ಪೆರುಮಾಳ್ ಮನೆ ಇದು, ಬಿಟ್ಹೋಗೋ ಗಾಂಚಲಿನಾ? ಏ ವನಜ, ಬಾರೆ ಹೊರಗೆ, ಒಳಗೆ ಕೂತ್ಕೊಂಡು ಏನೇ ಮಾಡ್ತಾ ಇದೀಯಾ? ಒಬ್ಬ ಅಂದ್ರೆ ಇನ್ನೊಬ್ಬ ಗಂಡ ಅಲ್ಲ. ಹೋಗಿ ಐದು ವರ್ಷ ಆಯ್ತಂತೆ, ಇನ್ನೇನ್ ಮಾಡ್ತಾಳೆ ಗುರು ಎಂದು ಕಿಸಕ್ಕನೆ ನಕ್ಕರು. ವನಜ ಅಲ್ಲ, ಸರೋಜ. ಪೆರುಮಾಳ ಹೇಳಿಲ್ವಾ ಇನ್ನೊಬ್ಬ ಹೇಳ್ದ ಇನ್ನೊಬ್ಬ. ಪೋಲಿ ಮಾತುಗಳು ಮುಂದುವರಿಯುತ್ತಾ ಇದ್ದವು. ಪಾರಿ ಅವರ ಆಟಾಟೋಪದ ಹೊಲಸು ಮಾತುಗಳನ್ನು ಕೇಳಲಾಗದೆ ಕಿವಿ ಮುಚ್ಚಿಕೊಂಡು ನೋಡುತ್ತಿದ್ದಳು. ನಮ್ ಗುರು ಕಂಡ್ರೆ ಚೂರೂ ಭಯ ಇಲ್ವಾ, ಇರು ಮಾಡ್ತೀನಿ ಅಂದವ ಕೈಯಲ್ಲಿದ್ದ ದೊಣ್ಣೆಯಿಂದ ಜೋರಾದ ಹೊಡೆತ ಮರದ ಗೇಟು ಮುರಿದೇ ಹೋಯಿತು. ಕುಡುಕ ರೌಡಿಗಳು ಒಳಗೆ ಬರುತ್ತಿದ್ದಾರೆಂದು ಚುರುಕಾದ ಪಾರಿ ಝೀರೋ ಕ್ಯಾಂಡಲಿನ ಚಿಕ್ಕ ದೀಪವನ್ನು ಆರಿಸಿಬಿಟ್ಟಳು. ತಾನು ನಿಂತ ಕಿಟಕಿ ಪಕ್ಕದ ಜಾಗ ಅವರಿಗೆ ಕಾಣುವುದಿಲ್ಲವೆಂದು ಖಚಿತಪಡಿಸಿಕೊಂಡು ಏನು ಮಾಡುತ್ತಾರೆ ಎಂದು ಗಮನಿಸತೊಡಗಿದಳು. ಒಳನುಗ್ಗಿದ ದಾಂಡಿಗರು ಅಂಗಳದ ಗಿಡಗಳನ್ನೆಲ್ಲ ಬುಡಸಮೇತ ಮುರಿದು ಹಾಕಿ ದಾಂಧಲೆ ಎಬ್ಬಿಸಿದರು. ಒಬ್ಬ ಕರಿಬೇವಿನ ಗಿಡದ ಬುಡಕ್ಕೆ ಮೂತ್ರ ವಿಸರ್ಜನೆ ಮಾಡಿದ. ಇನ್ನೊಬ್ಬ ಬೃಂದಾವನದಲ್ಲಿದ್ದ ತುಳಸಿ ಗಿಡದ ಎಲೆಗಳನ್ನು ಕಿತ್ತು ಹಾಕಿದ. ಇನ್ನೊಬ್ಬ ಪಾರಿ ಆಸೆಯಿಂದ ತಂದಿಟ್ಟಿದ್ದ ಒಂದೆರಡು ಪ್ಯಾಷನ್ ಗಿಡಗಳನ್ನು ಕುಂಡದ ಸಮೇತ ಬಾಗಿಲಿಗೆ ಗುರಿಯಿಟ್ಟು ಹೊಡೆದ. ಸರೋಜಾ ಮುಂಡೆ, ನಾಳೆ ನಿನ್ ಪಟಾಲಂ ಕರ್ಕೊಂಡು ಹೋಯ್ತಾ ಇರು, ಇಲ್ಲಾಂದ್ರೆ ಗೊತ್ತಲ್ಲ. ಇನ್ನೊಬ್ಬ ಕುಡುಕನಿಗೆ ಹೂಕುಂಡ ಬಾಗಿಲಿಗೆ ಬಡಿದದ್ದು ಉತ್ತೇಜನ ಕೊಟ್ಟು ತನ್ನ ಕೈಯಲ್ಲಿದ್ದ ಬಾಟಲನ್ನು ತಾನು ಬಾಗಿಲಿಗೆ ಹೊಡೆದು ಖುಷಿಯಿಂದ ಕುಣಿದ. ನೋಡಣ್ಣ ಹೆಂಗೆ ನನ್ ಗುರಿ ಅಂದು ತೊದಲುತ್ತಾ ದುರದೃಷ್ಟವಶಾತ್ ಅವನ ಮಾತನ್ನು ಮಿಕ್ಕವರು ತಲೆಗೆ ಹಾಕಿಕೊಳ್ಳದೆ ಮಗಳ ಅಂದವಾದ ಮಾತು ಹೆಚ್ಚು ಆಸಕ್ತಿ ಹುಟ್ಟಿಸಿ ಹೌದಂತೋ ಚಂದುಳ್ಳಿ ಏನಂತೋ ಇದೇ ಏರಿಯಾದಲ್ಲಿ ಇದೀವಿ, ಒಂದಪ್ಪನೂ ನೋಡಿಲ್ಲ ಅಲ್ಲ, ಈ ಹಕ್ಕಿ ನಮ್ ಕಣ್ಣಿಗೆ ಬೀಳ್ದೆ ಅದೆಂಗೆ ತಪ್ಸ್ಕೊಳ್ತು ಕೆಟ್ಟ ಮಾತುಗಳನ್ನು ಆಡುತ್ತಾ ಜೋರಾಗಿ ನಗುತ್ತಾ ಅವರೆಲ್ಲ ತೊಲಗಿದ್ದನ್ನು ಖಚಿತಪಡಿಸಿಕೊಂಡು ನಾಗಾಲೋಟದಿಂದ ಬಡಿಯುತ್ತಿದ್ದ ಎದೆಯನ್ನು ಸಮಾಧಾನಿಸಿ ಬಾಗಿಲು ತೆರೆಯಲು ಉಪಕ್ರಮಿಸಿದಳು ಪಾರಿ. ಅಪ್ಪಿ ಸುಮ್ನಿರು, ಬಾಗಿಲು ತೆರೀಬೇಡ, ನಿಮ್ಮಮ್ಮ ಎದ್ದಿದಾಳೆ ಮೆಲ್ಲಗೆ ಆದರೆ ದೃಢವಾಗಿ ಬಂದ ಧ್ವನಿಗೆ ಬೆಚ್ಚಿ ಹಿಂದೆ ನೋಡಿದಳು. ಆಯಮ್ಮ ಬಾಯಿ ಮೇಲೆ ಬೆರಳಿಟ್ಟು ಸುಮ್ಮನಿರುವಂತೆ ಸನ್ನೆ ಮಾಡಿದಳು. ಸರೋಜ ರೂಮಿನಿಂದ ಒಮ್ಮೆಲೆ ಕಿರುಚಿದಳು, ಯಾರು ಯಾರು ಎಂದು. ನಾನ್ ಸರೋಜಕ್ಕ ಆಯಮ್ಮ, ಒಸಿ ಬಾತ್ರೂಮಿಗೆ ಹೋಗ್ಬೇಕಾಗಿತ್ತು ಅದಕ್ಕೆ. ಸರಿ ಹಿಂದೆ ಹೋಗು, ಟಾಯ್ಲೆಟ್ನಲ್ಲಿ ನೀರು ಇರೋದಿಲ್ಲ, ಬಾವಿಲಿ ನೀರು ಸೇದಿ ತಗೋಬೇಕು, ಸೇದಿ ಕೊಡ್ತಾ ಬಂದು. ನಾನು ನೋಡ್ಕೋತೀನಿ ಅವೆಲ್ಲ, ನೀನು ಮಲಗು. ಸ್ವಲ್ಪ ಹೊತ್ತು ನಿಶ್ಶಬ್ದ. ನಂತರ ಇಬ್ಬರೂ ಸೇರಿ ಬಾವಿಯಿಂದ ಮೂರ್ನಾಲ್ಕು ಬಕೆಟ್ ನೀರು ಸೇದಿ ಆದಷ್ಟು ಸದ್ದಾಗದಂತೆ ಅಂಗಳದ ಪ್ರತಿ ಭಾಗವನ್ನು ಗುಡಿಸಿ ಸ್ವಚ್ಛಗೊಳಿಸಿದರು. ಒಡೆದ ಬಾಟಲಿಗಳ ಚೂರುಗಳು, ಮುರಿದು ಹಾಕಿದ್ದ ಗಿಡಗಂಟಿಗಳನ್ನು ಬೇರೆ ಕವರುಗಳಿಗೆ ತುಂಬಿ ಎರಡು ರಸ್ತೆ ಆಚೆ ಇದ್ದ ದೊಡ್ಡ ಮೋರಿಗೆ ಹಾಕಿ ಬಂದರು. ಮುರಿದ ಕುಂಡಗಳನ್ನು ಆಚೆ ಹಾಕಿ ಚೆನ್ನಾಗಿದ್ದ ಸಸಿಗಳನ್ನು ಮತ್ತೆ ಮಣ್ಣಲ್ಲಿ ಪಾತಿ ಮಾಡಿದರು. ಬಾಳೆ ಎಲೆಗಳನ್ನು ಕತ್ತರಿಸಿ ಮಣ್ಣಾಗಿದ್ದ ಭಾಗಗಳನ್ನು ತೊಳೆದು ಕೊಡವಿ ಹಿತ್ತಲಿನ ತಂತಿಯ ಮೇಲೆ ಹಾಕಿದಳು ಪಾರಿ. ಆಯಮ್ಮ ಮುರಿದು ಹೋಗಿದ್ದ ಗೇಟನ್ನು ಸರಿಪಡಿಸಲು ಆಗದೆ ಹಿತ್ತಲಿನಲ್ಲಿದ್ದ ರಿಪೀಸಿನ ತುಂಡನ್ನು ಗೇಟಿನಂತೆ ಒರಗಿಸಿ ಅದು ಬೀಳದಂತೆ ಭಾರವಾದ ಎರಡು ಕಲ್ಲುಗಳನ್ನು ತಂದಿಟ್ಟಳು.
ಗಾರೆ ಇದ್ದ ಭಾಗವನ್ನು ನೀರಿನಿಂದ ಗುಡಿಸಿ ಇಬ್ಬರೂ ಕೈಕಾಲು ತೊಳೆದು ಎಲ್ಲ ಸಮರ್ಪಕವಾಗಿ ಇದೆಯಾ ಎಂದು ನೋಡಿ ಒಳಬಂದು ಬಾಗಿಲು ಭದ್ರ ಮಾಡಿದಾಗ ಬೆಳಗಿನ ಜಾವ ನಾಲ್ಕು ಗಂಟೆಯಾಗಿತ್ತು. ಬೆಳಗ್ಗೆ ಐದಕ್ಕೆ ಎದ್ದವಳೇ ಆತುರಾತುರವಾಗಿ ಸ್ನಾನ ಪೂಜೆ ಮುಗಿಸಿ ದುಡ್ಡು ಬ್ಯಾಗುಗಳನ್ನು ಹಿಡಿದು ಆಚೆ ಬಂದು ನೋಡುತ್ತಾಳೆ. ಅಂಗಳವೆಲ್ಲ ವಿಪರೀತ ಕ್ಲೀನ್ ಆಗಿ ಬದಲಾವಣೆಗೆ ಕಣ್ಣಿಗೆ ರಾಚುತ್ತಿದ್ದರೂ ಅದೇನು ಎನ್ನುವುದನ್ನು ಮನಸ್ಸು ಗ್ರಹಿಸುತ್ತಿಲ್ಲ. ನಿಧಾನವಾಗಿ ಗಮನಿಸಿದಾಗ ಓ ಗೇಟು ಮಾಯವಾಗಿದೆ. ಇದೇನು ಮರದ ರಿಪೀಸು, ಹೂ ಕಂಡ ಕುಂಡಗಳೇಕೆ ಮಾಯವಾಗಿವೆ ಯೋಚಿಸಿ ಆತಂಕವಾಯಿತು ಸರೋಜಾಳಿಗೆ. ಅಷ್ಟರಲ್ಲೇ ಎದ್ದು ಬಂದ ಆಯಮ್ಮ ರಾತ್ರಿ ಪೆರುಮಾಳ ಕಡೆಯವರು ಬಂದು ಮಾಡಿಟ್ಟ ರಾದ್ಧಾಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟು ಕೊಡೋಣ ಎಂದು ರಿಪೀಸಿನ ಪಟ್ಟಿ ಎತ್ತಿ ಪಕ್ಕಕ್ಕೆ ಇಟ್ಟಳು. ಅಯ್ಯೋ ಅದೆಲ್ಲ ಬೇಡ, ನಮ್ಮಂಥವರು ಪೊಲೀಸ್ ಸ್ಟೇಷನ್ಗೆ ಓಡಾಡೋದು ಆಗದೇ ಇರೋ ಕೆಲಸ ಎಂದಳು ಸರೋಜ. ರೇಗಿದ ಆಯಮ್ಮ ಕೆಟ್ಟ ಮಾತುಗಳಲ್ಲಿ ಬೈದು ಆ ರೌಡಿಗಳು ಪಾರಿ ಮೇಲೆ ಕಣ್ಣು ಹಾಕಿರೋ ವಿಷಯ ಮನದಟ್ಟು ಮಾಡಿ ಇದು ಸುಮ್ಮನೆ ಇರೋ ವಿಷಯವೆಲ್ಲವೆಂದು ತಿಳಿ ಹೇಳಿದಳು. ಮನೆ ಕೆಲಸ ನಾನು ನೋಡ್ಕೋತೀನಿ, ನೀನು ಮೊದಲು ಮಾರ್ಕೆಟ್ಗೆ ಹೋಗೋಕೆ ಲೇಟಾಯ್ತು ಎಂದು ಬಲವಂತಿಸಿ ಮಾರ್ಕೆಟ್ಗೆ ಕಳುಹಿಸಿದಳು. ದುಗುಡದಿಂದಲೇ ಬಸ್ ಸ್ಟಾಪಿಗೆ ನಡೆದವಳು ಬುಸ್ ಬುಸ್ಸನೆ ಶಬ್ದ ಮಾಡುತ್ತಾ ಹೊರಡುತ್ತಿದ್ದ ಖಾಲಿ ಇದ್ದ ಬಸ್ಸಿನಲ್ಲಿ ಹತ್ತಿ ಕೂತಳು. ಇವಳು ಕೂತೊಡನೆ ಕಂಡಕ್ಟರ್ ಪರಿಚಯದ ನಗೆ ಬೀರಿ ರೈಟ್ ರೈಟ್ ಎಂದು ಕೂಗಿದ. ಕಿಟಕಿ ಪಕ್ಕದ ಸೀಟಿನಲ್ಲಿ ಕೂತು ವೇಗವಾಗಿ ಓಡುತ್ತಿರುವ ಬಸ್ಸಿನ ಗಾಲಿಗಳನ್ನು ನೋಡುತ್ತಾ ತನ್ನ ಯೋಚನೆಯಲ್ಲಿ ಮುಳುಗಿದಳು. ಪೆರುಮಾಳ್ ಹೀಗೆ ಮಾಡಬಹುದಾ? ಈ ಮನೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಯಾರ ತಂಟೆಗೆ ಹೋಗದೆ ನಮ್ಮ ಪಾಡಿಗೆ ನಾವು ಅಂತಿದ್ದವರಿಗೆ ಇಷ್ಟೇನಾ ಮರ್ಯಾದೆ? ಸ್ವಲ್ಪ ಸುಣ್ಣ ಬಣ್ಣ ಹೊಡೆಸಿದರೆ ಸಾಕು, ಹೊಸ ಮನೆಯಂತೆ ಕಾಣುತ್ತದೆ. ಇನ್ನೆಲ್ಲೂ ರಿಪೇರಿ ಬರದಂತೆ ಜೋಪಾನವಾಗಿ ನನ್ನ ಸ್ವಂತ ಮನೆಯಂತೆ ನೋಡಿಕೊಳ್ಳುತ್ತಿದ್ದೇನೆ. ಏನೋ ಈಗ ಸದ್ಯಕ್ಕೆ ಸ್ವಲ್ಪ ತೊಂದರೆ. ಈ ಕೊರೋನಾ ದಿನಗಳಲ್ಲಿ ಎಂತೆಂಥ ಶ್ರೀಮಂತರಿಗೆ ಕಷ್ಟವಿದೆಯಂತೆ, ನಮ್ಮಂತಹ ಬಡವರಿಗೆ ಆಗದೇ ಇರುತ್ತಾ? ಬಾಡಿಗೆಯವರ ಹತ್ರ ಮರ್ಯಾದೆ ಬಿಟ್ಟು ನಡ್ಕೋಬೋದಾ? ದೇವರು ಒಳ್ಳೇದು ಮಾಡ್ತಾನ ಅವನಿಗೆ. ದುರ್ಮಾರ್ಗಿಗಳ ದೌರ್ಜನ್ಯ ನೆನೆನೆನೆದು ಕುದ್ದು ಹೋದಳು ಸರೋಜ. ವಿಧ ವಿಧದ ಹೂ ಹಣ್ಣುಗಳ ಪರಿಮಳದ ಜೊತೆಗೆ ಕೊಳೆತ ತರಕಾರಿಗಳ ದುರ್ವಾಸನೆ ಮೂಗಿಗೆ ಬಡಿದು ಓ ಮಾರ್ಕೆಟ್ ಬಂತೇನೋ ಎಂದು ಕಿಟಕಿಯಾಚೆ ಕತ್ತು ಚಾಚಿದಳು. ಯಾರ್ರೀ ಕದಂಬ ಮಾರ್ಕೆಟ್? ಕಿರುಚಿದ ಕಂಡಕ್ಟರ್. ಬಸ್ಸಿನಲ್ಲಿದ್ದ ಕೆಲವೇ ಜನ ಇಳಿದುಕೊಂಡರು. ಸರೋಜಾಳು ಇಳಿದು ರಸ್ತೆ ದಾಟಿ ಆ ಕಡೆಯ ಫುಟ್ಪಾತ್ ಮೇಲೆ ಹತ್ತಿ ಸರಸರ ನಡೆದು ಎಡಕ್ಕೆ ಕದಂಬ ಮಾರುಕಟ್ಟೆ ಅನ್ನೋ ಕಮಾನಿನಂತಿದ್ದ ಬೋರ್ಡ್ ನೋಡುತ್ತಾ ಒಳಗಡೆ ನಡೆದಳು. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಮಂಡಿ ದಾಟಿ ಮುಂದೆ ಹೂವಿನ ಹೋಲ್ಸೇಲ್ ಮಾರಾಟ ಮಳಿಗೆಯೊಳಗೆ ಕಾಲಿಟ್ಟಳು. ಬೆಳಗಿನ ಅಷ್ಟೇನೂ ಕಲುಷಿತವಲ್ಲದ ವಾತಾವರಣ ಆಪ್ತವೆನಿಸಿತು. ವಿಧ ವಿಧದ ಹೂಗಳ ಪರಿಮಳಕ್ಕೆ ಮನಸ್ಸು ಸ್ಪಂದಿಸಿ ಪುಳಕಗೊಂಡಿತು. ಅಲ್ಲಲ್ಲಿ ಕೆಳಗೆ ಬಿದ್ದ ಮಲ್ಲಿಗೆ, ಸಂಪಿಗೆ ಹೂದಳಗಳನ್ನು ಎತ್ತಿಕೊಂಡು ಆಘ್ರಾಣಿಸಿ ಖುಷಿಪಟ್ಟು ತರಕಾರಿ ಮಳಿಗೆ ಗಮನಿಸುತ್ತಾ ನಡೆದಳು. ಹಸಿರು, ಕೆಂಪು, ಹಳದಿ, ಬಿಳಿ ಹೀಗೆ ಆಕರ್ಷಕ ಬಣ್ಣಗಳನ್ನು ಹೊತ್ತು ನಗೆ ಬೀರುತ್ತಿದ್ದ ತಾಜಾ ತರಕಾರಿ ಮತ್ತು ಹಣ್ಣುಗಳ ವೈವಿಧ್ಯಮಯ ಜಗತ್ತು ಈ ಪ್ರಪಂಚ ಎಷ್ಟು ಸುಂದರವೆಂದು ಸಾರಿತು. ಮನಸಾರೆ ಆನಂದಿಸುತ್ತಾ ಅದೇ ರಸ್ತೆಯ ಮೂಲೆಗಿದ್ದ ಮಾರ್ಕೆಟಿನ ಗೋಡೆಗೆ ಅಂಟಿಕೊಂಡಂತಿದ್ದ ರಾಘವೇಂದ್ರ ಸ್ಟೋರ್ಸ್ ಹೆಸರಿನ ರಾಮಣ್ಣನ ಅಂಗಡಿ ಬಳಿ ಬಂದು ನಿಂತಳು. ಇನ್ನೂ ಬಾಗಿಲೇ ತೆರೆದಿಲ್ಲ. ಏನಪ್ಪಾ ಮಾಡೋದು? ತಾನು ಯಾವಾಗಲೂ ಇವರ ಬಳಿಯೇ ಹೋಲ್ಸೇಲ್ ರೇಟಲ್ಲಿ ವ್ಯಾಪಾರ ಮಾಡೋದು. ದುಡ್ಡು ಹೆಚ್ಚು ಕಡಿಮೆ ಆದರೆ ಸಾಲ ತೆಗೆದುಕೊಳ್ಳೋ ವ್ಯವಸ್ಥೆ ಇರೋದೇನೋ ಸರಿ. ಆದರಿವತ್ತು ಅರ್ಜೆಂಟಿದೆಯಲ್ಲ, ಬೇರೆ ಅಂಗಡಿಗೆ ಹೋಗ್ಬಿಡೋದಾ ಅನ್ನೋ ಜಿಜ್ಞಾಸೆಗೆ ಬಿದ್ದಳು.
ಆರಕ್ಕೆಲ್ಲ ತೆಗೆದು ಬಿಡ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಯ್ತೇನೋ, ಬರೋವರೆಗೂ ಕಾಯೋಣ ಎನಿಸಿ ಯೋಚಿಸುತ್ತಾ ಅಂಗಡಿ ಮುಂದೆ ಇದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತಳು. ಅಲ್ಲ, ರಾತ್ರಿ ಅಷ್ಟು ಗಲಾಟೆಯಾದರೂ ಮೇಲೇಳದ ನಿದ್ದೆ ಅದೆಂಥದಪ್ಪ, ತನ್ನ ಬಗ್ಗೆ ತಾನೇ ಬೇಸರಿಸಿಕೊಂಡವಳು. ಆಯಾ ಶಕುಂತಲಮ್ಮನ ಧೈರ್ಯ, ಪಾರಿ ಜೊತೆಗೆ ನಿಂತು ಮಾಡಿದ ಸಹಾಯ ಸ್ಮರಿಸಿ ದೇವರೇ ಇವರುಗಳನ್ನು ಈ ಕಷ್ಟದ ಸಮಯದಲ್ಲಿ ನಮ್ಮ ಬಳಿ ಇರಲು ಕಳಿಸಿರಬೇಕೆಂದು ಕೃತಜ್ಞತೆಯಿಂದ ರಾಘವೇಂದ್ರ ಸ್ವಾಮಿಗಳನ್ನು ನೆನೆದು ಕೈಮುಗಿದಳು. ಅಲ್ಲಿ ಇಲ್ಲಿ ನೋಡುತ್ತಾ ಕೂರೋಕೆ ಬೇಸರವಾಗಿ ಮತ್ತೆ ಮಾರುಕಟ್ಟೆ ಒಳಹೊಕ್ಕು ಒಂದಷ್ಟು ತರಕಾರಿ ಸೊಪ್ಪು ಹೂಗಳನ್ನು ಕೊಂಡು ಅರ್ಧ ಗಂಟೆ ಕಾಯುವ ವೇಳೆಗೆ ಓಡಾಡುತ್ತಾ ರಾಮಣ್ಣ ಬಂದರು. ಸರೋಜಾಳನ್ನು ನೋಡಿ ಆಶ್ಚರ್ಯದಿಂದ, ಏನಮ್ಮ ಚೆನ್ನಾಗಿದ್ದೀರಾ, ಈ ನಡುವೆ ಬಹಳ ಅಪರೂಪವಾಗಿ ಬಿಟ್ರಿ ಅನ್ನುತ್ತಾ ಜೊತೆಯಲ್ಲಿದ್ದ ಅಂಗಡಿ ಹುಡುಗನ ಕೈಲಿ ಕೀಗೊಂಚಲು ಕೊಟ್ಟು ಬೇಗನೆ ಬೀಗ ತೆಗೆದು ಬಾಗಿಲು ಮುಂದೆ ನೀರು ಚಿಮುಕಿಸಿ ಗುಡಿಸಲು ಸೂಚಿಸಿದರು. ಹುಡುಗನ ಕ್ಲೀನಿಂಗ್ ಕೆಲಸ ಮುಗಿಯುತ್ತಲೂ ಒಳಗಡೆ ಹೋಗಿ ತಂದಿದ್ದ ಹೂಮಾಲೆಯನ್ನು ದೇವರ ಪಟಗಳಿಗೆ ಏರಿಸಿ ದೀಪ ಊದುಕಡ್ಡಿ ಹಚ್ಚಿಟ್ಟು ಅಂಗಡಿಯೆಲ್ಲ ಘಮಘಮಿಸುವಂತೆ ಮಾಡಿದರು. ಅವರ ಪದ್ಧತಿ ಗೊತ್ತಿದ್ದ ಸರೋಜ ತಾಳ್ಮೆಯಿಂದ ಕಾದು ನಂತರ ತನ್ನ ಲೀಸ್ಟ್ ಹೇಳಿದಳು. ಹಿಟ್ಟು, ಮೈದಾ ಹಿಟ್ಟು, ಸಕ್ಕರೆ, ಏಲಕ್ಕಿ, ಕಡಲೆಬೀಜ, ಫುಡ್ ಕಲರ್, ಎಣ್ಣೆ, ತುಪ್ಪ, ಸೋಡಾ, ಕಾಫಿ ಪುಡಿ, ಒಣಮೆಣಸಿನಕಾಯಿ, ಧನಿಯಾ ಮತ್ತಿತರ ಸಾಮಗ್ರಿ ಖಾಲಿ ಇದ್ದ ಇನ್ನೊಂದು ಬ್ಯಾಗಿಗೆ ತುಂಬಿಸಿಕೊಂಡು ಐನೂರು ರೂಪಾಯಿ ಕೊಟ್ಟು ಮಿಕ್ಕಿದ್ದು ಸಾಲ ಭರಿಸಿದಳು. ಏನು ಆರ್ಡರ್ ಈ ಸರ್ತಿ ಸರೋಜಮ್ಮ ಎಂದ ರಾಮಣ್ಣನ ಮಾತಿಗೆ ಹೀಗೀಗೆ ಎಂದು ಹೇಳಿ ದೇವರ ದಯೆಯಿಂದ ಹೊಸ ಆರ್ಡರ್ ಸಿಕ್ಕಿದೆ, ನಾಳೆಯೇ ಕೊಡಬೇಕು ರಾಮಣ್ಣ, ಮಿಕ್ಕ ದುಡ್ಡು ಕೊಡಲು ಬರಬೇಕಲ್ಲ, ಆಗ ಬಂದು ಹೇಳ್ತೀನಿ ಎಂದು ಅವಸರಿಸಿದಳು. ರಾಮಣ್ಣ ಲೋ ಇವನೇ ಸರೋಜಮ್ಮನ ಎರಡು ಬ್ಯಾಗುಗಳು ಭಾರ ಇವೆ, ಬಸ್ಸಿನವರೆಗೂ ಕೊಟ್ಬಿಟ್ಟು ಬಾ ಅಂತ ಕಳುಹಿಸಿದರು. ಸರೋಜ ಬೇಡವೆಂದರೂ ಕೇಳದೆ ಅಂಗಡಿ ಹುಡುಗ ಶಂಕರ ಬಸ್ ಸ್ಟಾಪಿನವರೆಗೂ ಬ್ಯಾಗುಗಳನ್ನು ತಲುಪಿಸಿ ಓಡಿದ. ನಗರಕ್ಕೆ ಹೋಗುವ ಬಸ್ ಈಗಷ್ಟೇ ಹೋಯಿತಲ್ಲಮ್ಮ, ಇನ್ನೇನು ಹದಿನೈದು ನಿಮಿಷಗಳಲ್ಲಿ ಇನ್ನೊಂದು ಬಸ್ಸಿದೆ ಕಾಯಿರಿ ಅಂದರು ಅಲ್ಲಿ ಕೂತಿದ್ದ ಟಿ ಸಿ. ಆಗಲೇ ಎಂಟರ ಸಮೀಪ. ಹಾಗಾದರೆ ಮುಂದೆ ಕತೆ ಏನಾಗತ್ತೆ, ಸ ಸರೋಜಾಳ ಜೀವನದಲ್ಲಿ ಯಾವ ರೀತಿ ಟರ್ನ್ ತಗೊಳುತ್ತೆ ಅನ್ನೋದನ್ನು ನಾವು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. Thank you.